ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಮೇನಕೆಯಿಂದ ವಿಶ್ವಾಮಿತ್ರನ ತಪೋಭಂಗ ಎಂಬ 63ನೇ ಅಧ್ಯಾಯಕ್ಕೆ ಸ್ವಾಗತ. ವಿಶ್ವಾಮಿತ್ರನು ಶುನಶೇಪನಿಗೆ ದೀರ್ಘಾಯುಷ್ಯವನ್ನು ಹಾಗೂ ನರಬಲಿಯನ್ನು ಕೊಡುವ ಸಲುವಾಗಿ ಹೊರಟಿದ್ದ ಅಂಬರೀಷನಿಗೆ ಶುನಶೇಪನನ್ನು ಬಲಿ ಕೊಡದೆಯೇ ಯಜ್ಞವು ಸಾಂಗವಾಗಿ ನೆರವೇರುವಂತೆಯೂ ಅವಕಾಶವನ್ನು ಮಾಡಿಕೊಟ್ಟು ತನ್ನ ತಪಸ್ಸನ್ನು ಮತ್ತೆ 1000 ವರ್ಷಗಳವರೆಗೆ ಮುಂದೂಡುತ್ತಾನೆ. ಈ ಪ್ರಕಾರದಲ್ಲಿ ಪುಷ್ಕರಣಿಗಳ ತೀರಗಳಲ್ಲಿ ತಪಸ್ಸನ್ನು ಮಾಡುತ್ತಿದ್ದ ವಿಶ್ವಾಮಿತ್ರ ಮುನೀಶ್ವರನಿಗೆ 1000 ವರುಷಗಳು ಕಳೆಯಲು ಬ್ರಹ್ಮದೇವನೇ ಮೊದಲಾದ ಸಮಸ್ತ ದೇವತೆಗಳು ತಪಸ್ಸಿನ ಫಲವನ್ನು ಕೊಡುವುದಕ್ಕಾಗಿ ಪ್ರಸನ್ನರಾದರು. ಆಗ ಬ್ರಹ್ಮದೇವನು ಆ ಮುನೀಶ್ವರನನ್ನು ನೋಡಿ, ವಿಶ್ವಾಮಿತ್ರ, ನೀನು ಮಾಡಿದ ತಪಸ್ಸುಗಳಿಂದ ನೀನು ಈಗ ಋಷಿಯಾದೆ ಎಂದು ನುಡಿದು ಬ್ರಹ್ಮಲೋಕಕ್ಕೆ ತೆರಳಿದನು. ಹಿಂದಿನ ಬಾರಿ ರಾಜರ್ಷಿ ಎಂಬ ಪದವಿಯನ್ನು ಕೊಟ್ಟಿದ್ದ ಬ್ರಹ್ಮದೇವರು ಈಗ ವಿಶ್ವಾಮಿತ್ರನಿಗೆ ಋಷಿ ಪದವಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ವಿಶ್ವಾಮಿತ್ರನು ತನ್ನ ಮನಸ್ಸಿನಲ್ಲಿ, ನಾನು ಎಷ್ಟು ತಪಸ್ಸು ಮಾಡಿದರೂ ಬ್ರಹ್ಮದೇವನು ನನ್ನನ್ನು ಸಾಮಾನ್ಯ ಋಷಿಯಾಗಲೆಂದು ನುಡಿದನಲ್ಲದೆ ಬ್ರಹ್ಮ ಋಷಿಯಾಗಲೆಂದು ವರವನ್ನು ಕೊಡಲಿಲ್ಲ. ಆದ ಕಾರಣ ಇನ್ನೂ ವಿಶೇಷವಾಗಿ ತಪಸ್ಸು ಮಾಡುವೆನು ಎಂದು ಚಿಂತಿಸಿ ಪುಷ್ಕರಿಣಿ ತೀರದಲ್ಲಿ ಮತ್ತೆಯೂ ತಪಸ್ಸನ್ನು ಮಾಡುತ್ತಿದ್ದನು. ಆಗ ದೇವೇಂದ್ರನು ಆತನ ತಪಸ್ಸಿಗೆ ವಿಘ್ನವನ್ನು ಮಾಡಬೇಕೆಂದೆಣಿಸಿ ಮೇನಕೆಯನ್ನು ಕಳುಹಿಸಿದನು. ಆ ಅಪ್ಸರ ಸ್ತ್ರೀಯು ಆ ಕೊಳದಲ್ಲಿ ಸ್ನಾನವನ್ನು ಮಾಡುವುದಕ್ಕೆ ಯತ್ನ ಮಾಡುತ್ತಿರಲು ತಪಸ್ಸನ್ನು ಮಾಡಿಕೊಂಡಿದ್ದ ವಿಶ್ವಾಮಿತ್ರ ಮುನೀಶ್ವರನು ಮೇಘಮಂಡಲದಲ್ಲಿರುವ ಮಿಂಚಿನ ಹಾಗೆ ತನುಕಾಂತಿಯುಳ್ಳ ಮೇನಕೆಯನ್ನು ಕಂಡು ಮನ್ಮಥನಿಗೊಳಗಾಗಿ, ಅಂದರೆ ಮನ್ಮಥ ಬಾಧೆಗೊಳಗಾಗಿ ಅವಳನ್ನು ನೋಡಿ, ಸುಂದರಿ ಮೇನಕೆ, ನೀನು ಬಂದದ್ದು ಸಂತೋಷಕರ. ನಾನು ಮದನ ಬಾಣಗಳಿಗೆ ಒಳಗಾದೆನು. ನನ್ನನ್ನು ನೀನು ಅನುಗ್ರಹಿಸಬೇಕು ಎಂದು ಹೇಳಿ ಒಡಂಬಡಿಸಿದನು. ಆ ಮೇನಕೆಯು ಹಾಗೆಯೇ ಆಗಲೆಂದು ವಿಶ್ವಾಮಿತ್ರನನ್ನು ಸೇರಲು ಆತನ ತಪಸ್ಸಿಗೆ ವಿಘ್ನವಾಯಿತು. ಆ ಅಪ್ಸರ ಸ್ತ್ರೀಯು ವಿಶ್ವಾಮಿತ್ರ ಮುನೀಶ್ವರನ ಆಶ್ರಮದಲ್ಲಿ ಆತನೊಡನೆ ಕ್ರೀಡಿಸಿಕೊಂಡು 10 ವರುಷಗಳನ್ನು ಕಳೆಯಲು ವಿಶ್ವಾಮಿತ್ರ ಮುನೀಶ್ವರನು ಲಜ್ಜೆಯಿಂದ ಚಿಂತಾಕ್ರಾಂತನಾದನು. ಆತನು ದುಃಖಪಡುತ್ತಾ ತನ್ನ ಮನಸ್ಸಿನಲ್ಲಿ, ನನಗೆ ಈ ವ್ಯಾಮೋಹವು ಹುಟ್ಟಿ ತಪಸ್ಸು ಕ್ಷಯವಾದದ್ದು ದೇವತೆಗಳಿಂದಲೇ ಸರಿ. ಬಹುಕಾಲ ತಪಸ್ಸು ಮಾಡಿ ಈಗ ಅಜ್ಞಾನದಿಂದ ಕಾಮಾಸಕ್ತನಾದೆನು. ಅದರಿಂದ ತಪೋ ವಿಘ್ನವು ಬಂದಿತು ಎಂದು ಚಿಂತಿಸುತ್ತಾ ನಿಟ್ಟುಸಿರು ಬಿಡುತ್ತಿದ್ದನು.
ಆಗ ಆತನನ್ನು ನೋಡಿ ಮೇನಕೆಯು ಭಯದಿಂದ ನಡುಗುತ್ತಾ ಕೈ ಮುಗಿದು ನಿಂತುಕೊಂಡಳು. ಆಕೆಯನ್ನು ವಿಶ್ವಾಮಿತ್ರ ಮುನೀಶ್ವರನು ಮೃದು ನುಡಿಗಳಿಂದ ಸಂತವಿಟ್ಟು ಕಳುಹಿಸಿ ಬಡಗಣ ದಿಕ್ಕಿನ ಪರ್ವತಕ್ಕೆ ಹೋಗಿ, ಅಂದರೆ ಉತ್ತರದ ಹಿಮವತ್ ಪರ್ವತದ ಕಡೆಗೆ ಹೋಗಿ ದೃಢ ಬುದ್ಧಿಯಿಂದ ಕಾಮನನ್ನು ಜಯಿಸಿ ಕೌಶಿಕಿ ನದಿಯ ತೀರದಲ್ಲಿ ಉಗ್ರವಾದ ತಪಸ್ಸನ್ನು ಮಾಡುತ್ತಿದ್ದನು. ಆಗ ದೇವತೆಗಳಿಗೆ ಮಹತ್ತಾದ ಭಯ ಹುಟ್ಟಲು ಎಲ್ಲರೂ ಕೂಡಿಕೊಂಡು ಬ್ರಹ್ಮದೇವನನ್ನು ಕುರಿತು, ಬ್ರಹ್ಮದೇವ, ವಿಶ್ವಾಮಿತ್ರನು ಬಹಳವಾಗಿ ತಪಸ್ಸನ್ನು ಮಾಡಿದನು, ಆದ್ದರಿಂದ ಆತನು ಲೋಕದಲ್ಲಿ ಮಹರ್ಷಿ ಎನಿಸಿಕೊಳ್ಳಲಿ ಎಂದು ನುಡಿದರು. ಬ್ರಹ್ಮದೇವನು ಹಾಗೆಯೇ ಆಗಲೆಂದು ವಿಶ್ವಾಮಿತ್ರ ಮುನೀಶ್ವರನನ್ನು ಮಧುರ ವಚನಗಳಿಂದ ಸಂತವಿಟ್ಟು, ಎಲೈ ವಿಶ್ವಾಮಿತ್ರನೇ, ನೀನು ಇಂದು ಮೊದಲಾಗಿ ಮಹರ್ಷಿಯಾದೆ, ನಿನಗೆ ಮಹತ್ವವನ್ನು ಕೊಟ್ಟೆನು ಎಂದು ನುಡಿದನು. ಆ ಮಾತನ್ನು ಕೇಳಿ ವಿಶ್ವಾಮಿತ್ರನು ಕೈ ಮುಗಿದುಕೊಂಡು ಬ್ರಹ್ಮದೇವನನ್ನು ನೋಡಿ, ಬ್ರಹ್ಮದೇವ, ನನಗೆ ಬ್ರಹ್ಮರ್ಷಿ ಪದವಿಯನ್ನು ಕೊಡು. ನಾನು ಜಿತೇಂದ್ರಿಯನಾಗಿ ತಪಸ್ಸನ್ನು ಮಾಡಿದ ಫಲದಿಂದ ನನ್ನನ್ನು ಬ್ರಹ್ಮರ್ಷಿ ಎಂದು ಕರೆಯುವ ಕೃಪೆ ಮಾಡಬೇಕು ಎಂದು ನುಡಿದನು. ಬ್ರಹ್ಮದೇವನು ಆಗ, ವಿಶ್ವಾಮಿತ್ರ, ನೀನು ಇನ್ನೂ ತಪಸ್ಸಿದ್ಧಿಯನ್ನು ಹೊಂದುವ ಪರ್ಯಂತ ಬ್ರಹ್ಮರ್ಷಿ ಪದವಿಯು ನಿನಗೆ ಬರಲಾರದು ಎಂದು ಹೇಳಿ ಸತ್ಯಲೋಕಕ್ಕೆ ವಿಜಯಂಗೈದನು. ಹೀಗೆ ಬ್ರಹ್ಮದೇವನು ಹೋದ ಮೇಲೆ ವಿಶ್ವಾಮಿತ್ರ ಮುನೀಶ್ವರನು ತೋಳುಗಳನ್ನು ಮೇಲಕ್ಕೆ ಎತ್ತಿಕೊಂಡು ವಾಯುವನ್ನೇ ಆಹಾರವಾಗಿ ಸೇವಿಸುತ್ತಾ ಬೇಸಿಗೆಯ ಕಾಲದಲ್ಲಿ ಪಂಚಾಗ್ನಿ ಮಧ್ಯದಲ್ಲಿಯೂ, ವರ್ಷಾಕಾಲದಲ್ಲಿ ಬಯಲಿನಲ್ಲಿಯೂ, ಶೀತಕಾಲದಲ್ಲಿ ಜಲಮಧ್ಯದಲ್ಲಿಯೂ ನಿಂತುಕೊಂಡು ಹಗಲಿರುಳುಗಳಲ್ಲಿಯೂ 1000 ವರುಷಗಳ ಪರ್ಯಂತ ಘೋರವಾದ ತಪಸ್ಸನ್ನು ಮಾಡುತ್ತಿದ್ದನು. ಅದರಿಂದ ಸಮಸ್ತ ದೇವತೆಗಳು ಕಂಗೆಟ್ಟರು. ಆಗ ದೇವೇಂದ್ರನು ರಂಭೆ ಎಂಬ ಅಪ್ಸರ ಸ್ತ್ರೀಯನ್ನು ಕರೆದು, ರಂಭೆ, ನೀನು ನಮಗೆ ಹಿತವಾಗುವ ಹಾಗೆ ವಿಶ್ವಾಮಿತ್ರನ ತಪಸ್ಸಿಗೆ ವಿಘ್ನವನ್ನು ಮಾಡು ಎಂದು ಹೇಳಿ ಕಳುಹಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.